ಪ್ರೀತಿಯ ಎಲ್ಲ SSLC ಮುದ್ದು ವಿದ್ಯಾರ್ಥಿಗಳೇ, ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣ ಈ ಪಾಠದಿಂದ ನಾಲ್ಕು ಪ್ರಶ್ನೆ ಪತ್ರಿಕೆ ಆಧಾರಿತ ಪ್ರಶ್ನೆಗಳನ್ನು ಒಂದೇ ಕಡೆ ಮಾಡಿ ಹೇಳ್ತಕ್ಕಂಥದ್ದು. 100ಕ್ಕೆ 90ರಷ್ಟು ಗ್ಯಾರಂಟಿ ಅದ. ಈ ಒಂದು ಪ್ರಶ್ನೆ ಪತ್ರಿಕೆಯಿಂದ ತಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ಬರುವಂಥ ಸಾಧ್ಯತೆ ಅದ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂದರೆ ನಾ ಯಾವಾಗ ವಿಡಿಯೋ ಮಾಡ್ತೀನಿ ಹೊಸವು, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಅಂತಕ್ಕಂಥ ಪಾಠವನ್ನು ತೆಗೆದುಕೊಂಡಾಗ ಇಲ್ಲಿ ಮಾದರಿ ಪತ್ರಿಕೆ ಒಂದನ್ನು ನೋಡಿ. ನೀರಿನ ವಿದ್ಯುಜ್ಜೀಪನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆ ಅಂತ ಹೇಳಿ ಒಂದು ಮಾರ್ಕ್ಸಿಗೆ. ಇಲ್ಲಿ ಅಂತರುಷ್ಣಕ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ, ರೆಡಾಕ್ಸ್ ಕ್ರಿಯೆ. ಅದರಲ್ಲಿ ನಮಗೆ ಉತ್ಕರ್ಷಣ ಅಂತರುಷ್ಣಕ ಕ್ರಿಯೆ ಅಂತಕ್ಕಂಥ ಉತ್ತರ ಸರಿ ಇದೆ. ಇನ್ನು ಇದೇ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾರ್ಕ್ಸಿಗೆ ಕಮಟುವಿಕೆಯನ್ನು ಹೇಗೆ ತಡೆಗಟ್ಟಲಾಗುತ್ತದೆ ಅಂತದ್ದು ತಡೆಗಟ್ಟುವ ಕ್ರಮಗಳನ್ನು ಈ ರೀತಿ ಬರೆದಾರೆ. ಆಹಾರ ಪದಾರ್ಥಕ್ಕೆ ಉತ್ಕರ್ಷಣೆ ತಡೆಗಟ್ಟುವ ವಸ್ತುಗಳನ್ನು ಸೇರಿಸಬೇಕು. ಆಮೇಲೆ ಆಹಾರ ಪದಾರ್ಥ ಗಾಳಿ ಪ್ರವೇಶದ ಸಂಗ್ರಾಹಕಗಳಲ್ಲಿ ಶೇಖರಿಸಬೇಕು. ಇನ್ನು ಕೆಳಗಿನ ರಾಸಾಯನಿಕ ಕ್ರಿಯೆಗಳ ಸರಿದೂಗಿಸುವ ಸಮೀಕರಣ ಬರೀಬೇಕು ಅಂತ ಹೇಳೋಣ. ನೈಸರ್ಗಿಕ ಅನಿಲದ ದಹನ ಕ್ರಿಯೆ ಅಂದರೆ CH4ಅನ್ನು 2O2 ಜೊತೆಗೆ ಮಾಡಿದಾಗ CO2 H2O ಸಿಗುತ್ತೆ. ಹಾಗೆ ಪೊಟ್ಯಾಷಿಯಂ ಲೋಹ ನೀರಿನ ಜೊತೆಗೆ ವರ್ತಿಸಿದಾಗ K plus H2O 2KOH plus H2 ಅಂತಿದೆ. ತಾಮ್ರದ ಸಲ್ಫೇಟ್ ದ್ರಾವಣದ ಜೊತೆ ಕಬ್ಬಿಣ ವರ್ತಿಸುವುದು ಅಂದರೆ Fe plus CuSO4 is equal to FeSO4 plus Cu ಅಂತೇಳಿ. ಅದು ಬರಲಿಲ್ಲ ಅಂದರೆ ಅಥವಾ ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣಕ್ಕೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ, ಉದಾಹರಣೆಗೆ ಬರೀರಿ ಅಂತ ಹೇಳ್ಯಾರ. ಹಾಗೆ ಸಮೀಕರಣ ಕೂಡ ಬರೀಬೇಕು. ಇಲ್ಲಿ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಥವಾ ಪ್ರಕ್ಷೇಪಣ ಕ್ರಿಯೆಗೆ ಉದಾಹರಣೆಗೆ ಅದ ಅಂತ ಹೇಳ್ತಾರೆ. ಇನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆಗೆ ಅದ. ಇದರಲ್ಲಿ ಬೇರಿಯಂ ಸಲ್ಫೇಟ್ನ ಬಿಳಿಯ ಬಣ್ಣದ ಪ್ರಕ್ಷೇಪ ಉಂಟಾಗ್ತದೆ. ಅದನ್ನು ನಾವು 3BaCl2 plus Al2SO4 thrice ಅಂತ ಬರಿತೀವಿ. ಅದನ್ನು ಸರಿದೂಗಿಸಿದಾಗ 3BaSO4 plus 2AlCl3. ಇಲ್ಲಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳನ್ನು ಗಮನಿಸಿದಾಗ ದ್ವಿಸ್ಥಾನ ಪಲ್ಲಟವನ್ನು ಕಾಣ್ತಾ ಇದ್ದೀವಿ. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಗಮನಿಸಿ. ಈ ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ಒಂದು ಪ್ರಕ್ಷೇಪಣ ಉಂಟು ಮಾಡುವ ಪ್ರತಿವರ್ತಕ ಯಾವುದು ಅಂತ ಕೇಳಿದ್ರೆ ತುಂಬ ನಾಲ್ಕು ಉದಾಹರಣೆಗಳದಾವ. ಅದರ ತಾವು ಗಮನಿಸಿ. ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸಲ್ಫ್ಯೂರಿಕ್ ಆಮ್ಲ ಆಗತ್ತೆ. ಇನ್ನು ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟುವ ಯಾವುದಾದ್ರು ಎರಡು ಕ್ರಮಗಳನ್ನು ತಿಳಿಸಿರಿ ಅಂತ ಕೇಳಿದ್ರೆ ಸುಮಾರು ನಾಲ್ಕು ಬರ್ದಾರೆ. ಬಣ್ಣ ಹಚ್ಚೋದು, ಎಣ್ಣೆ ಸವರೋದು, ಗ್ರೀಸ್ ಹಚ್ಚೋದು, ವಿದ್ಯುತ್ ಲೇಪನ. ಹಾಗೆ ಕೆಳಗಿನ ರಾಸಾಯನಿಕ ಕ್ರಮ ಸಮೀಕರಣಗಳಿಗೆ ಏನು ಮಾಡಬೇಕು? ಸರಿದೂಗಿಸುವಂಥ ಒಂದು ಸಮೀಕರಣ ಬರೀಬೇಕಾಗ್ಯದ. ಸೊ ಎ ಉತ್ತರದ 2FeSO4 ಆಗ್ಯದ, Fe2O3 SO2 SO2. ಹಾಗೆ CH4 2O2 CaO2 plus 2H2O ಆಗ್ಯದ.
ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆ 3ರಿಂದ ಏನು ಕೇಳ್ಯಾರ ನೋಡ್ರಿ. ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಅದರ ನೀಲಿ ಬಣ್ಣ ಮರೆಯಾಗ್ತದೆ, ಇದಕ್ಕೆ ಕಾರಣ ಏನು? ಪುನಃ ತಾಮ್ರ ಸಲ್ಫೇಟ್ನ ನೀಲಿ ಬಣ್ಣ ಮತ್ತೆ ಹೇಗೆ ಸ್ಥಾಪಿತ ಆಗತ್ತ ಅಂತ ಕೇಳ್ಯಾರ. ಇಲ್ಲಿ ತಾಮ್ರ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಅವು ತಮ್ಮಲ್ಲಿನ ನೀರಿನ ಅಣುಗಳನ್ನು ಮಾತ್ರ ಕಳ್ಕೊತಾವೆ, ಮತ್ತು ನಾವು ನೀಲಿ ಬಣ್ಣ ಮರಿಯಾಗ್ತವೆ. ಈ ಹರಳುಗಳನ್ನು ತಂಪುಗೊಳಿಸಿದೀವಿ ಅಂತ ತಿಳ್ಕೊರಿ, ಪುನಃ ತನ್ನ ಒಂದು ವಾತಾವರಣದ ತೇವಾಂಶ ಹೀರ್ಕೊಂಡು ಮರಳಿ ನೀಲಿ ಬಣ್ಣ ಪಡ್ಕೋತಾವ ಅಂತಕ್ಕಂಥದ್ದು ಕಾಣ್ತೀವಿ. ಇನ್ನು ರಾಸಾಯನಿಕ ಕ್ರಿಯೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ ಅಂತ ಕೇಳ್ಯಾರ. ಅಲ್ಲಿ 1 ಮತ್ತು 2ನ್ನು ಗಮನಿಸಿದಾಗ ಇಲ್ಲಿ 2 ಅಂತಕ್ಕಂಥದ್ದು NaOH ಹಾಕ್ತೀವಿ, H2SO4, ಹಾಗೆ Na2SO4 plus 2H2O ಅಂತದ. ಇನ್ನು K plus O2 K2O ಅದ, ಇಲ್ಲಿ 4K plus O2 2K2O ಆಗುತ್ತೆ. ಇನ್ನು ZnO plus C arrow mark Zn plus CO. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟದ್ದು ಯಾವುದು, ಅಪಕರ್ಷಿಸಲ್ಪಟ್ಟಂಥ ಪ್ರತಿವರ್ತಕ ಯಾವುದು ಅಂತ ಕೇಳಿದ್ರೆ ಇಲ್ಲಿ ಸಿ ಏನಾಗುತ್ತೆ, ಉತ್ಕರ್ಷಿಸಲ್ಪಟ್ಟಂಥ ಪ್ರತಿವರ್ತಕ ಆಗುತ್ತೆ. ಇನ್ನು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ZnO ಆಗತ್ತೆ ಅಂತಕ್ಕದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ನೋಡಿ, ಈ ಒಂದು ಆಗಲೇ ತಮಗೆ ಗೊತ್ತದ ಉತ್ಕರ್ಷಣೆ ಅಂದ್ರೂ ಅಪಕರ್ಷಣೆ ಅಂದ್ರೆ ಏನಂತೇಳಿ. ಹಾಗಾಗಿ ಅಪಕರ್ಷಣೆ ಒಳಗೆ ಆಮ್ಲಜನಕವನ್ನು ಪಡ್ಕೊಂಡು ಹೈಡ್ರೋಜನ್ನ ಏನು ಮಾಡ್ತಾ ಇರೋದು ಅಂತ ಅದು ಗೊತ್ತದ ತಮಗೆ. ಈ ಒಂದು ಇಲ್ಲಿ ತಾವು ಗಮನಿಸ್ತಾ ಇದ್ದೀರ, ಈ ತಂಪುಗೊಳಿಸಿದಾಗ ಅವು ಪುನಃ ವಾತಾವರಣ ತೇವಾಂಶನ ಹೀರ್ಕೊಂಡು ಮರಳಿ ನೀಲಿ ಬಣ್ಣವನ್ನು ಪಡಿತಾವೆ ಅಂತಂದರೆ, ತೇವಾಂಶ ಅಂದರೆ ಇಲ್ಲಿ ನೀರಿನ ಅಂಶವನ್ನು ಪಡ್ಕೊಂಡಾಗ ಮತ್ತೆ ಒಂದು ತನ್ನ ಬಣ್ಣವನ್ನು ಪಡ್ಕೋತದ ಅಂತಕ್ಕಂಥದ್ದು ಬರ್ತದೆ. ತಾಮ್ರ ಸಲ್ಫೇಟ್ ಹರಳುಗಳು ನೀಲಿ ಬಣ್ಣದಲ್ಲಿರ್ತವೆ, ರೈಟ್. ನೆಕ್ಸ್ಟ್ ತಾವು ಗಮನಿಸ್ತಾ ಇದ್ದೀರಾ, ಇಲ್ಲಿ ಅಥವಾ ಅಂತ ಒಂದು ಪ್ರಶ್ನೆ ಬಂದಿದೆ. ನೆಕ್ಸ್ಟ್ ಪ್ರಶ್ನೆ ಅದನ್ನು ಗಮನಿಸಿ. ಆದಷ್ಟು ಈ ಪಾಠದಿಂದ ತಾವು ಗಮನಿಸ್ತಕ್ಕಂಥದ್ದು ನೋಡಿ, ಪ್ರತಿಯೊಂದರಲ್ಲಿ ರಾಸಾಯನಿಕ ಕ್ರಿಯೆ ಕೊಟ್ಟು ಸರಿದೂಗಿಸ್ತಕ್ಕಂಥ ಸಮೀಕರಣವನ್ನು ಕೇಳಿದ್ದುಂಟು ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮಾಮೂಲಿ. ಇಲ್ಲಿ ಹಾಗೆ ಇದೆ ನೋಡಿ, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳ ಅರ್ಥವನ್ನು ಬರೀರಿ ಅಂತ ಕೇಳ್ಯಾರ. ಅಂದರೆ ಉಷ್ಣ ವಿಭಜನೆಯನ್ನು ನಾವು ಏನಂತೀವಿ, ಕಾಸುವ ಮೂಲಕ ನಡೆಸ್ತೀವಿ. ಸ್ಥಾನಪಲ್ಲಟ ಕ್ರಿಯೆ ಅಂದರೆ ಏನಪ್ಪ ಅಂದರೆ, ಈ ಕ್ರಿಯೆಯಲ್ಲಿ ಒಂದು ಧಾತು ಏನಾಗುತ್ತೆ, ಸಂಯುಕ್ತ ಇನ್ನೊಂದು ಧಾತುವನ್ನು ಪಲ್ಲಟಗೊಳಿಸ್ತದೆ, ಅದನ್ನು ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತೀವಿ. ಇನ್ನು ಕಮಟುವಿಕೆ ಅಂದರೆ ಏನು ಅಂದರೆ, ಕೊಬ್ಬು ಮತ್ತು ಎಣ್ಣೆಯ ಪದಾರ್ಥಗಳು ಉತ್ಕರ್ಷಣೆಗೊಂಡು ಅವುಗಳ ವಾಸನೆ ಮತ್ತು ರುಚಿಯಲ್ಲಿ ಬದಲಾದರೆ ಅದು ಕಮಟುವಿಕೆ ಅಂತ ಹೇಳ್ತೀವಿ. ಇನ್ನು ಮಾದರಿ ಪತ್ರಿಕೆ ನೋಡ್ರಿ, 3 4 ಅದ ZnO plus C ಈಗಾಗಲೇ ಆಗಿರ್ತಕ್ಕಂಥದ್ದು ಅದ ಇಲ್ಲಿ. ತಾವು ಗಮನಿಸಿ, ZnO plus C, Zn C plus ZnO, Zn plus CO, CO plus Zn. ಉತ್ತರ ಯಾವುದಾಗತ್ತೆ ಇಲ್ಲಿ? ಬಿ ಆನ್ಸರ್, ಸಿ ಮತ್ತು ZnO. ಅದೇ ರಿಪೀಟೆಡ್ ಪ್ರಶ್ನೆ, ಕಮಟುವಿಕೆಯನ್ನು ತಡೆಗಟ್ಟುವ ಯಾವುದಾದ್ರು ಎರಡು ವಿಧಾನಗಳನ್ನು ತಿಳಿಸಿ ಅಂತೇಳಿ ಒಂದು ಮಾರ್ಕ್ಸಿಗೆ ಕೇಳ್ಯಾರ. ಆಗಲೇ ಆಗಿರ್ತಕ್ಕಂಥದ್ದು ಮತ್ತೆ ರಿಪೀಟ್ ಆಗಿದೆ. ನಾಲ್ಕನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಒಳಗೆ ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣೆ ಮತ್ತು ಉತ್ಕರ್ಷಣೆ ತಡೆಗಟ್ಟುವ ವಸ್ತುಗಳನ್ನು ಸೇರಿಸಬೇಕು. ಎರಡನೇ ಪಾಯಿಂಟ್, ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರ ಮಾಡಿಡಬೇಕು. ಇನ್ನು ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಈಗಾಗಲೇ ಹೇಳಿದ್ದೀನಿ, ಯಾವಾಗಲೂ ಒಂದು ರಾಸಾಯನಿಕ ಕೊಡ್ತಾರೆ, ಅದನ್ನು ಸರಿದೂಗಿಸಿ ಬರೀತಕ್ಕಂಥದ್ದು.